ಕೋಟಿ ಸಮಸ್ತೋತ್ರಂ ಸ್ತೋತ್ರಕೋಟಿ ಸಮಧ್ಯಾನಂ ಧ್ಯಾನಕೋಟಿ ಮನೋಲಯಂ. ಸಾಂಬಜಯಾ ಜೈ ನಮಃ ಪಾರ್ವತೀಪತೆ ಶಿವ ಹರ ಮಹಾದೇವ. ಪರಮ ಪೂಜ್ಯ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಇವತ್ತಿನ ಅರವತ್ತೇಳನೇ ವರ್ಷದ ಮಹತ್ತರವಾದಂಥ ಆನಂದಮಯವಾದಂಥದ್ದು, ಒಳ್ಳೆಯ ಸುಂದರವಾದಂಥದ್ದು ಅವರ ಗುರು ವಂದನೆಯನ್ನು ನಡೆಸ್ತಾ ಬಂದಿರುವಂಥ ಸಕಲ ಭಕ್ತರಲ್ಲಿ ಆ ಬ್ರಹ್ಮಲೀನ ಸ್ವರೂಪವಾದಂಥ ತಾಯ ತಂದು ಬಿಟ್ಟು ಅವರ ತಾಯಿಯವರಿಗೂ ಕೂಡ ನಮನಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಶಂಕರಾನಂದ ಮಹಾಸ್ವಾಮಿ ಶಿವಯೋಗಿಗಳು ಅವರ ಆಶೀರ್ವಾದ ಬಲದಿಂದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಬಹಳ ಒಂದು ಮಹತ್ತರವಾದಂಥ ಅವರ ಪವಿತ್ರವಾದಂಥ ಪೂಜ್ಯರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಈ ಸ್ಥಾನಮಾನದಲ್ಲಿ ಹೂಗಾರ ಬಂಧುಗಳ ಪ್ರೀತಿ ಪ್ರೇಮ ವಿಶ್ವಾಸಗಳಿಂದ ಈ ಸ್ಥಾನವನ್ನು ಪವಿತ್ರ ಮಾಡಿಕೊಂಡು ಅಂಥ ಪುಣ್ಯಾತ್ಮರಿಗೂ ಕೂಡ ಒಳ್ಳೆಯ ಒಂದು ಆ ಭಗವಂತನ ಆಶೀರ್ವಾದ ಆಗಲಿ. ಅದೇ ರೀತಿಯಾಗಿ ಇಷ್ಟೆಲ್ಲ ಕಾರ್ಯಕ್ರಮಗಳ ನಡೆಯಬೇಕಾದರೆ ನೀವೆಲ್ಲರೂ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಪ್ರೀತಿ ಪ್ರೇಮ ವಿಶ್ವಾಸಗಳಿಂದ ಎಲ್ಲ ಮಹಾತ್ಮರು ಬಂದು ಇಲ್ಲಿ ಪ್ರವಚನ ಮಾಡಾಕತ್ತಾರೆ. ಅದೇ ರೀತಿಯಾಗಿ ಈ ವೇದಿಕೆ ಮೇಲೆ ನಮ್ಮ ಶಿವಪುರದ ಸ್ವಾಮಿಗಳು ಕೂಡ ಅವರು ಭಾಳ ಮಾರ್ಮಿಕವಾಗಿ ವಿಚಾರವನ್ನು ಅವರ ಬಗ್ಗೆ ಭಾಳ ನಿಮಗೆ ತಿಳಿಸ್ತಾ ಇದ್ದಾರೆ. ಅವರೊಂದು ನಮಗೆ ಭಾಳ ಅನುಕೂಲ ಆಗ್ಯಾರ. ಯಾಕಂದ್ರೆ ನಮಗೂ ಟಗರ್ ಆಕತಿ, ನಮ್ಮನ್ನು ಮುಖ್ಯ ಮಾಡ್ಯಾರೆ, ನಾನೇ ಎಲ್ಲ ಹೇಳ್ಕೊಂಡು ಕೊಂಡ್ಬೇಕತ್ತ. ಎಲ್ಲಾರ ಅನುಭವ ದೃಷ್ಟಿಗಳು ಏನದಾವಲ್ಲ ಎಲ್ಲರೂ ತಿಳಿಸುವುದರಿಂದ ಮನಸ್ಸಿಗೆ ಒಂದು ಆನಂದ, ಆಶೀರ್ವಾದ, ಇದು ಎಲ್ಲ ನಡಿಬೇಕಾದ್ರೆ ಕಾರಣ ಏನಪ್ಪ ಅಂತ ಕೇಳಿದ್ರೆ, ಅದರ ಮ್ಯಾಲ ಅನನ್ಯವಾದ ಭಕ್ತಿ ಇಟ್ಟ ಪ್ರೀತಿಯನ್ನ ಸಾಧಿಸಿಕೊಂಡಂತ ನಮ್ಮ ಭೋಜಪ್ಪನವರು, ಮೇಲಪ್ಪನವರು ಭಾಳ ಅವರ ಪ್ರೀತಿ ಪ್ರೇಮ ಅಷ್ಟೇ ಅಲ್ಲ, ನೀವೆಲ್ಲರೂ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ಭಕ್ತಿ ಯೋಗದಲ್ಲಿ ಮುಳುಗೇರಿ ಅಂತ ಹೇಳಿವೆಲ್ಲ ನಡೆಯಕತ್ತ. ಮತ್ತು ನೀವ ಇಲ್ಲಿ ಬಂದು ಕುಂಡಿರ್ಲಿಲ್ಲ ಅಂದ್ರೆ ನಾವು ಯಾರಿಗೆ ಹೇಳೋನು ಪ್ರವಚನ, ಇವರೇ ಯಾರು ಹೇಳ್ತಾರೋ. ಇಲ್ಲಿವರೆಗೆ ಶರಣರು ಎಲ್ಲರೂ ತಮಗೆ ತಿಳಿದಂಥದ್ದು ಭಾಳ ಮಾರ್ಮಿಕವಾಗಿ ಇಂದ ಭಾಳ ಮಹತ್ತರವಾಗಿ ಹೇಳ್ಯಾರ. ಆದ್ರೆ ನೀವು ಯಾಕೋ ಕೇಳೋ ಜನ ಕಮ್ಮಿ ಇದ್ದೀರಿ. ಈ ಮಲ್ಲಿಕಾರ್ಜುನ ಇವು ಮಂಗಳವಾರ ದಿನ, ಹೌದೌದು, ಹ್ಞೂ ಇರಲಿ, ಅದು ಒಂದು ಕಾರ್ಯಕ್ರಮ, ಅದು ಮಲ್ಲಿಕಾರ್ಜುನ ಸ್ವಾಮಿಗಳ್ದನ, ಅದು ಭಗವಂತನ ಕಾರ್ಯಕ್ರಮ. ಆದರೂ ಇವೆಲ್ಲ ಸಾಧನೆಗಳು ಹೆಂಗದಾವು ಅಂತ ಕೇಳಿದ್ರೆ, ಸಾಧನೆ ಬಲದೊಳಗ ಒಂದು ತಪಸ್ಸೈತಿ, ಆ ತಪಸ್ಸು ಬಲದೊಳಗ ಶಕ್ತಿ ಐತಿ. ಆ ಶಕ್ತಿ ಪ್ರೇರಣೆಯಿಂದ ನಿಮ್ಮನ್ನೆಲ್ಲ ಆಕರ್ಷಣೆ ಮಾಡ್ತಾ ಇದೆ. ಯಾರು? ನಿಮ್ಮ ಗುರುಗಳು. ಅವರು ಮಾಡಿದಂಥದ್ದು ತಪಸ್ಸ ನಿಮಗೆ ಇದ್ದಾಗ ಯಾರಿಗೂ ಕಾಣಲಿಲ್ಲ, ಯಾರಿಗೂ ಕಾಣಲಿಲ್ಲ. ಅವ್ರು ತಪಸ್ಸು ಮಾಡಿದ ಖರೆ ಐತೋ ಇಲ್ಲೋ, ಈಗ ನೀವು ಅರವತ್ತು ಏಳು ತಿಂಗಳವರೆಗೆ ಪ್ರವಚನ ಕೇಳ್ತಾ ಇದ್ದೀರಿ, ಅದರ ಮಾರ್ಮಿಕವಾದ ಕೆಲಸಗಳು ಹೆಂಗೆ ನಡೆದಾವು ಇಲ್ಲಿವರೆಗೆ ಮೇಲಪ್ಪನ ರಗಡ ವಿಚಾರ ಹೇಳಿದ್ರೆ ನೀವು ಯಾರ್ಯಾರಿಗೆ ಏನೇನು ಕೆಲಸ ಆಗ್ಯಾವು, ಯಾರ್ಯಾರು ಏನೇನು ಪ್ರಸಾದ ಮುಟ್ಟಿಸ್ತಾ ಇದಾರು, ಇವೆಲ್ಲ ಎದುರು ಬರ್ಲಿ ನನ್ನ. ಇದಕ್ಕೆ ಮೂಲವಾದದ್ದು ತಪಸ್ಸ.
ಕತ್ತಲೆಯನ್ನು ಬೆಳಕು ಮಾಡುವಂಥ ಶಕ್ತಿ ಅದು. ಯಾವ್ದು ಕತ್ತಲೈತ್ಲ ಅದನ್ನು ಬೆಳಕು ಮಾಡುವಂಥದ್ದು ಭಕ್ತಿ ಯೋಗದ ಶಕ್ತಿ. ಆ ಗುರುಗಳು ಮಾಡಿದಂಥ ತಪಸ್ಸು, ಅವರು ತಮ್ಮ ಆತ್ಮ ಉದ್ಧಾರವಾಗಿ ಜೀವನ್ ಮುಕ್ತರಾಗ ಬೇಕನ್ನುವ ನಿಮಿತ್ತವಾಗಿ ಸಾಧನೆಗಳನ್ನು ಮಾಡ್ತಾ ಇರ್ತಾರೆ. ಯಾವೇ ಗುರುಗಳು ಮಾಡಲಿ, ಸಾಧು ಸಂತರು ಮಾಡಲಿ, ಶರಣರು ಮಾಡಲಿ, ಯಾರೇ ಮಾಡಿದ್ರು ಅವರು ತಮ್ಮನ್ನು ಉದ್ಧಾರ ಮಾಡುವ ನಿಮಿತ್ತವಾಗಿ ಸಾಧನೆ ಮಾಡ್ತಾರೋ ಅವರಿಗೆ ಯಾವ ಆಸೆ ಆಕಾಂಕ್ಷೆಗಳು ಇರಂಗಿಲ್ಲ. ಎಲ್ಲಿ ಆಸೆ ಇಲ್ಲ ಅದು ಶಾಶ್ವತವಾದದ್ದು. ಅದು ಹೋಗೈತಪ್ಪ ಅಂತಂದ್ರೂ ಆ ವಸ್ತು ಅದರ ಹಿಂದೆ ಪ್ರಕಾಶ ಇರ್ತೈತಿ. ಈಗೊಂದು ಈ ಬಲ್ಬ ನೀವು ಹಚ್ಚೇರಿ, ಇದು ವಿದ್ಯುತ್ ಶಕ್ತಿಯಿಂದ ಬರಾಕತ್ತೈತಿ. ಇದನ್ನ ಮತ್ತೆ ನೀವು ಕಾಯ್ಕೊಂಡು ಇಟ್ಕೊಂಡ ಅವಕ್ಕೇನತ್ತೀರಿ? ಹಾಂ ಹಾಂ ಬ್ಯಾಟ್ರಿಗಳಾಗಲಿ ಇಂಥ ಶಕ್ತಿಗಳದಾವಲ್ಲ, ಇದು ಹೋತಪ್ಪ ಅಂದ್ರೆ ನೀವು ಆ ಬ್ಯಾಟ್ರಿ ಹಚ್ಚಿದ್ರೆ ಅಂದ್ರೆ ಮತ್ತೆ ಇದ ಬೆಳಕನ ಇರ್ತೈತಿ. ಎಲ್ಲಿಂದ ಇರ್ತೈತಿ? ಆ ತಪಸ್ಸದ ಬಲ, ಆ ಸಾಧನೆ ಬಲ ಅದು ಹಿಂಗೆಲ್ಲ ತೋರಿಸ್ತಾರೆ. ನಮ್ಮ ಭಾರತ ದೇಶದೊಳಗೆ ಮಾನ ಮಾನ ಸಂತರು, ಶರಣರು, ರಾಜ್ಯರು ಎಲ್ಲರೂ ಆಗ್ಯಾರ. ರಾಜರು ಆಗ್ತಾರ, ಪರಂತು ಪುಣ್ಯದ ಬಲದಿಂದ ರಾಜನಾಗ್ತಾರ. ಆ ಸಾಧನೆಯಿಂದ ಅವಾಗ ಜೀವನ್ ಮುಕ್ತ ಆಗಾಕ ಭಾಳ ಸರಳತಿ. ಅವ ಆ ದೃಷ್ಟಿ ಉಳ್ಕೋದಿಲ್ಲ. ರಾಜ್ಯದ ತನ್ನ ವೈಭವದೊಳಗ ಆನಂದಮಯದೊಳಗ ಎಲ್ಲ ಮರೆತು ಬಿಡ್ತಾನ. ಏನು ಮಾಡಿತಾನು? ತಪಸ್ಸು ಬಲಾನ ಮಾಡ್ತಾನು, ಸಾಧನೆಯನ್ನು ಮಾಡಿತಾನು. ಜಗತ್ತಿನೊಳಗೆ ಸುಖ ಸಂಪತ್ತುಗಳು ಏನದಾವು ಅದ್ರ ಕಡೆ ಮಾರಿ ಮಾಡ್ತಾನ. ಅಂದ್ರೆ ಭೋಗ ಭಾಗ್ಯಗಳ ಆಸೆ ಮಾಡ್ತಾನ. ಅವ ತ್ಯಾಗಿ ಆಗಂಗಿಲ್ಲ, ಭೋಗಿ ಆಗ್ತಾನೆ. ತಪದಂತೆ ರಾಜ್ಯ, ರಾಜ್ಯದಂತೆ ನರಕ. ತಪಸ್ಸು ಬಲದಿಂದ ರಾಜ ಆಗ್ಯಾನ, ಪರಂತು ಅದರ ಬಲದಿಂದ ನರಕ ಜೀವನ ಆಗ್ತಾನೆ. ಅದನ್ನ ಯಾವ ತಿಳ್ಕೊತಾನಲ್ಲ ಅವ ಜೀವನ್ ಮುಕ್ತನಾಗ್ತಾನೆ. ನಮ್ಮ ಭಾರತ ದೇಶದಾಗ ಈಗ ಒಬ್ಬ ಮಹಾತ್ಮ ಆಗಿ ಹೋಗ್ಯಾನ.
ನೀವು ಅವ ಎಲ್ಲಾರ ನಿಮ್ಮ ಕೈಯಾಗ ಬಂದು ಹೋಗ್ತಾನ. ಬಂದು ಹೋಗುದಂದ್ರೆ ಏನು, ನಿಮ್ಮ ಕೈಯಾಗ ಹಾದು ಹೋದ್ರು ನಿಮಗೆ ಅವ ಯಾರು ಅನ್ನೋದು ಗೊತ್ತಿಲ್ಲ. ಒಬ್ಬ ರಾಜನಿದ್ದ, ಆ ರಾಜನಿಗೆ ಬಹಳ ಒಂದು ಪುಣ್ಯವಾದಂಥ ಮಗ ಹುಟ್ಟಿದ. ಪುಣ್ಯವಾದಂಥ ಮಗ ಎಂಥವಂದ್ರೆ ಅವನಲ್ಲಿ ರಾಜ್ಯದ ಹುಮ್ಮಸ್ಸು ಭಾಳ ಇತ್ತು ಆ ಮಗುವಿಗೆ. ಯಾವಾಗ ಹುಟ್ಟಿದ, ಹುಟ್ಟಿದ ಕೂಡಲೇ ಏನು ತಿಳುವಳಿಕೆ ಬಂತು, ಬಹಳ ಆನಂದದಿಂದ ಜೀವನ ಮಾಡ್ತಾ ಇದ್ದ. ಗುರುಗಳಲ್ಲೇ ವಿದ್ಯಾಭ್ಯಾಸಕ್ಕೂ ಹೋದ. ರಾಜಗುರುಗಳು ಇರ್ತಾರ, ಅವನ್ನೆಲ್ಲ ವಿದ್ಯೆಗಳನ್ನು ಕಲಿಸ್ತಾರೆ. ಯಾಕಂದ್ರೆ ರಾಜರಿಗೆ ಏನು ಬೇಕು ಆ ವಿದ್ಯೆಗಳನ್ನು ಕಲಿಸ್ತಾರ. ಯುದ್ಧ ಸಾಧನೆಗಳು ಇವನ್ನೆಲ್ಲ ಕಲಿಸ್ತಾರ. ಕಲಿತ ಆ ಹುಡುಗ ಹೆಂಗಿದ್ದಪ್ಪ ಅಂದ್ರೆ ಕೇಳಿದ್ರೆ ಅವನ ಲವಲವಿಕೆ ಅಂತದು, ಅವನ ಮುಂದಿನ ಹೋಗಬೇಕನ್ನುವಂಥದ್ದು. ಯಾವಾಗಲೂ ಮನುಷ್ಯನಲ್ಲಿ ಪ್ರಯತ್ನ, ಪ್ರಯತ್ನದ ಸಾಧನೆ ಯಾವ ಮಾಡ್ತಾನೋ ಅವನು ದೊಡ್ಡ ಮನುಷ್ಯ ಆಗತ್ತಾನ. ಪ್ರಪಂಚದಲ್ಲಿ ಆಗಲಿ, ಪಾರಮಾರ್ಥದಲ್ಲಿ ಆಗಲಿ, ಯಾತ್ರೆಯಲ್ಲಿ ಆದರೂ ಕೂಡ ಭಾಳ ಮಹತ್ವ ಆಗ್ತಾನೆ. ಗುರುಗಳಲ್ಲಿದ್ದಾಗ ಅವ ಏನು ಮಾಡಾಕತ್ತಿದ, ಗುರುಗಳಿಗೆ ಹೇಳಾಕತ್ತಿದ, ಗುರುವೇ ನಾನು ರಾಜ ಆಗ್ತನು, ನಾ ಯುದ್ಧ ಸಾಧನೆಯನ್ನ ಎಲ್ಲ ಸಾಧಿಸ್ತನು ಅಂದ. ಆತ ಚಾತುರ್ಯದಿಂದ ಎಲ್ಲ ಸಾಧಿಸಿದ. ಬೆಳೆದ ದೊಡ್ಡವನಾದ, ಇಪ್ಪತ್ತೈದು ವರ್ಷದ ಹುಡುಗನಾದ, ಬಹಳ ಸುಂದರನಾದ. ಅವನಲ್ಲಿ ರಾಜ ಚತುರಗಳು ಏನಿದ್ದುಲ್ಲ ಅವೆಲ್ಲ ಸಾಧಿಸಿಕೊಂಡ. ಮುಂದೆ ಅವರ ತಂದೆ ಆತನಿಗೆ ರಾಜಾಭಿಷೇಕ ಪಟ್ಟಾಭಿಷೇಕ ಮಾಡಿದ. ಮಾಡಿದ ನಂತರ ಆ ಹುಡುಗ ಬರೇ ರಾಜತ್ವದ ಅಷ್ಟ ಅಂಶ ಇದ್ದಿದ್ದಿಲ್ಲ ಅವನಲ್ಲಿ, ಭೋಗ ಭಾಗ್ಯಗಳನ್ನು ಮಾಡುವ ಅಂಶಗಳಷ್ಟ ಇರಲಿಲ್ಲ, ತ್ಯಾಗವೃತ್ತಿ ಅಂಶಗಳು ಕೂಡ ಅವನಲ್ಲಿ ಬೆಳೆದು ಬಂದಿದ್ದು. ಇಷ್ಟೆಲ್ಲ ಹೇಳಿದ, ನಾನು ಎಷ್ಟು ರಾಜ್ಯಗಳನ್ನು ಗೆಳಿತನು, ಹೆಂಗೆ ಯುದ್ಧ ಮಾಡ್ತನು ನೋಡ್ರಿ ತಂದ ರಾಜ್ಯ ಪದವಿಯನ್ನು ಸೇರಿದ, ರಾಜ್ಯ ಪಟ್ಟಾಭಿಷೇಕ ಆತು. ಇನ್ನು ಅಲ್ಲಲ್ಲಲ್ಲಿ ರಾಜ ಗುಂಪುಗಳಿದ್ದು ಆಗಿನ ಕಾಲದೊಳಗೆ. ಈಗ ಹಂಗಿಲ್ಲ, ಈಗ ಅಖಂಡ ಭಾರತ ಒಂದೈತಿ. ಹಾಂ, ಜಿಲ್ಲಾಗಳು ತಾಲೂಕುಗಳು ಆಗ್ಯಾವು. ಪ್ರತಿಯೊಂದು ದೊಡ್ಡ ದೊಡ್ಡ ಯಾವ ದೇಶಗಳಕ್ಕವ ಅಲ್ಲಿ ಒಬ್ಬೊಬ್ಬ ರಾಜನ ಆಗ್ತಿದ್ದ. ಹಾಗೆ ಎಷ್ಟೋ ರಾಜ್ಯಗಳನ್ನು ಗೆಲ್ಲಿಯುವ ಸಾಧನಕ್ಕೆ ತಯಾರಾದ.
ತಯಾರಾದ ಮೊದಲೇ ಒಂದು ದೊಡ್ಡ ರಾಜ್ಯಕ್ಕೆ ದಂಡೆತ್ತಿ ಹೋದ, ಯುದ್ಧ ಮಾಡಲಿಕ್ಕೆ ಹೋದ. ಯುದ್ಧ ಮಾಡಕ್ಕೆ ಹೋದ. ಹೋದ ನಂತರ ರಣರಂಗದ ಯುದ್ಧ ಆ ಕಡೆ ಈ ಕಡೆ ಎಲ್ಲರೂ ನಿಂತರು. ಅದಕ್ಕೆ ನಿಯಮಗಳದಾವು. ಯುದ್ಧ ಪ್ರಾರಂಭ ಮಾಡಕ್ಕೆ ಚಾಲೂ ಮಾಡಿದ. ಕಾಳೆಗಳ ಊರಿ ನಿಮಗೆ ಹೇಳ್ತೇನೆ, ಆ ಹುಡುಗ ಇಂಥ ಲವಲವಿಕೆಯಿಂದ ಬೇನು ಬೆಳೆದಿದ್ದ, ಯಾವ ಸೈನ್ಯ ಬರ್ತೈತಿಲ್ಲ, ಬೇಕಾದಷ್ಟು ಸೈನ್ಯ ಬರ್ಲಿ, ಎಲ್ಲ ಪಟ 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 ಖಾಲಿ ಮಾಡ್ಕೊ. ಆನೆಗಳು ಬರಲಿ, ಕುದುರೆಗಳು ಬರಲಿ, ಎಲ್ಲ ರುಂಡಗಳನ್ನು ತೆಗೆದ ತೆಗೆದ ಎಲ್ಲ ಜೀವಿಗಳನ್ನ ನಾಶ ಮಾಡ್ತಾ ಮಾಡ್ತಾ ಈ ದಂಡಿ ಹಿಡ್ಕೊಂಡು ಆ ದಂಡಿ ತುದಿ ತನಕ ಎಲ್ಲ ಸೈನ್ಯ ಎಲ್ಲ ನಾಶ ಮಾಡಿ ರಣರಂಗದೊಳಗೆ ಕೈಯಿಲ್ಲ ಕಾಲಿಲ್ಲ, ಕುದುರೆಗಳ ರುಂಡಿಲ್ಲ, ಆನೆಗಳ ರುಂಡ, ಕೈಯ ಕಾಲ ಇಷ್ಟೆಲ್ಲ ನಾಶ ಮಾಡ್ಕೋತ ಮಾಡ್ಕೋತ ಹೋಗ್ತಾನು. ಹೋಗಿ ದಂಡ್ಯಾಗ ಹೋಗಿ ನಾ ರಾಜ್ಯ ಗೆದ್ದಿಲ್ಲ ಅಂತ ಹೇಳಿ ಭಾಳ ಆನಂದ ಪಡ್ತಾನೆ, ಆನಂದ ಪಡ್ತಾನೆ. ಒಳ್ಳೆ ಕುದುರೆ ರಥ ತಿರುಗಿಸ್ಕೊಂಡು ಬರಾಕತ್ತಾನು. ನೋಡ್ತಾನವ ಎಡ ಬಲ, ಈ ಕಾಡು ಹೆಣಮಯ, ಈ ಕಾಡು ಹೆಣಮಯ, ಕುದುರೆ, ಆನೆ, ಏನು ಪ್ರಾಣಿಗಳ ನಾಶ, ಜೀವಿಗಳ ನಾಶ, ಯಾವ ರುಂಡಿಲ್ಲ ಒದ್ದಾಡಕತೈತಿ, ಯಾವುದು ಕೈಯ ಕಾಲಿಲ್ಲ ಒದ್ದಾಡಕತೈತಿ, ಎಲ್ಲ ನಾಶ ಮಾಡ್ಕೋತ ಹೋಗಾಗ ಹೋಗಿದ್ದ. ಹೊಳ್ಳಿ ಬರಾಗೆಲ್ಲ ನೋಡು ನೋಡು ಮನುಷ್ಯನ ಲವಲವಿಕೆ ಹುರುಪ ಎಷ್ಟು ಮ್ಯಾಲ ಹೋಗಿರ್ತಲ್ಲ ನೋಡಿದವ. ರಾಜ್ಯ ಗೆದ್ದ, ಪತಾಕೆ ಹಾರಿಸಿದ, ನಾ ಏನು ಕಮಾಯಿ ಮಾಡೀನಿ ಅಂದವು. ರಣರಂಗ ನೋಡಿದ, ನಾ ಏನಂತ ದೊಡ್ಡ ಕಮಾಯಿ ಮಾಡೀನಿ ಅಂದವು. ಇಷ್ಟೆಲ್ಲ ಹೆಣದ ರಾಶಿಗಳನ್ನ ಮಾಡಿ, ಇಷ್ಟೆಲ್ಲ ಜೀವಿಗಳನ್ನ ಕೊಂದ, ಪ್ರಾಣಿಗಳನ್ನ ಕೊಂದ ನಾ ರಾಜನಾದನಿ, ಏನು ರಾಜ? ನಿರಾಶೆ ಬಂತು. ರಾಜ ಇದ್ದವಾಗ ನಿರಾಶೆ ಬಂತು. ನಮಗನಕ ರಗಡ ದುಃಖ ಅದಾವ ಕರೆ, ನಿರಾಶೆ ಏನು ಬರುವಲ್ಲ. ಸುಮ್ಮನೆ ನೀವು ಏನೋ ಪುಣ್ಯಾತ್ಮರು, ಮಲ್ಲಿಕಾರ್ಜುನ ಆಶೀರ್ವಾದ ಬಲ, ನೀವೆಲ್ಲ ಬಿಟ್ಟು ಒಂದು ಪುಣ್ಯಾಂಶದ ಕರ್ತವ್ಯವನ್ನು ಮಾಡಾಕತ್ತೀರಿ, ಇದು ಭಾಳ ದೊಡ್ಡದು. ಹಂಗ ಈತ ಮನುಷ್ಯ ನೋಡಿದ, ಛೇ ಅಂದವ, ಏನು ಖಡ್ಗ ಹಿಡ್ಕೊಂಡ ಕೂತಿದ್ದ ಮ್ಯಾಲ ರಣರಂಗ ನೋಡಿದ. ಛೇ ಅಂದವ ನನ್ನ ಖಡ್ಗವನ್ನು ತೆಳಗೆ ಹೋಗದ, ನನಗೆ ಸಾಕಂದವ. ಇಷ್ಟು ದೊಡ್ಡ ಕರ್ತವ್ಯ ಮಾಡೇನಂತ ನಾ ತಿಳಿದನಿ, ಪರಂತು ಎಷ್ಟು ಜೀವರಾಶಿಗಳ ನಾಶ ಅದು, ಎಂಥ ತ್ಯಾಗ ವೃತ್ತಿ ಬರ್ತಾವ. ಅವ ಯಾರಂತ ಕೇಳಿದ್ರೆ ನಿಮ್ಮ ಪ್ರತಿಯೊಬ್ಬರ ಕೈಯಾಗ ಹಾದು ಹೊಕ್ಕ ನಾವು ಇವತ್ತುವರೆಗೆ. ತ್ಯಾಗ ವೃತ್ತಿ ಮನುಷ್ಯ ನಿಮ್ಮ ಎಲ್ಲಾರ ಕೈಯಾಗ ತಿರ್ಗ್ಯಾಡಿ ಹೊಕ್ಕಾನ ಅಂಗೈಯಾಗ. ನೋಡೋಣ ಯಾರಿಗಾರ ಗೊತ್ತಾಕತ್ತೇನು ಹೇಳ್ರಿ. ಅಶೋಕ ಚಕ್ರವರ್ತಿ ರಾಜ, ಅಶೋಕ ರಾಜ ಅವ ಅವ ಅವನ ಹೆಸರು ಅಶೋಕ, ಅವ ರಾಜ್ಯನಾದ ನಂತರ ಅಶೋಕ ಚಕ್ರವರ್ತಿ ರಾಜ ಅದ. ಅವ ಇಂಥ ನಮ್ಮ ಭಾರತ ದೇಶದ ಎಂದು ಯುದ್ಧ ನಡೆದೈತಿಲ್ಲ ಅದನ್ನೆಲ್ಲ ಮುಗಿಸಿ ಅಂದಿಗೆ ಖಡ್ಗದ ಯುದ್ಧ ನಿಂತೋಗೈತಿ. ನಿಮ್ಮ ನೋಟಿನ ಮ್ಯಾಲ, ನಿಮ್ಮ ನಾಣ್ಯದ ಮ್ಯಾಲ, ನಿಮ್ಮ ನಾಣ್ಯಗಳ ಮ್ಯಾಲ ನೋಡ್ರಿ, ಈಗಾಗಲೇ ಇದ್ರು ತೆಗೆದು ನೋಡ್ರಿ, ಮೂರು ಮುಖದ ಒಂದು ಸಿಂಹ ಐತಿ ಕಾನೂನು ಅಶೋಕ ಸ್ತಂಭ ಅಂತೇಳಿ. ಅದು ಅಲ್ಲಿ ರಾಜಧಾನಿ ಒಳಗೆ ಅಶೋಕ ಸ್ತಂಭ ಅಂತೇಳಿ ಅವನ ಹಿಂದಿಗೊರಿ ಅದು ಪೂಜೆ ಆಗ್ತೈತಿ. ನಿಮ್ಮ ಎಲ್ಲರ ನಮ್ಮ ಭಾರತ ದೇಶದೊಳಗೆ ಇರಾವ್ರ ಕೈಯಾಗೆಲ್ಲ ಆಡಿ ಹೋಗ್ತಾನೆ ಅಂತ ತ್ಯಾಗವೃತ್ತಿ ರಾಜ್ಯ ನಮ್ಮ ಭಾರತ ದೇಶ ಅಂದರೆ ಸಾಮಾನ್ಯ ಅಲ್ಲ. ಇಂಥ ಎಲ್ಲ ಮಹಾತ್ಮರು, ಅಂಥ ರಾಜ್ಯದ ತ್ಯಾಗವೃತ್ತಿಗಳು ಇಂಥವರೆಲ್ಲ ಆಗಿ ಹೋಗ್ಯಾರ ಅಂತೇಳಿ ಇದೆಲ್ಲ ಪುಣ್ಯ ಭೂಮಿ ಆಗೈತಿ. ಇದೆಲ್ಲ ಮಹಾತ್ಮರ ಆಶೀರ್ವಾದ. ಅದೇ ರೀತಿಯಾಗಿ ನೀವೆಲ್ಲರೂ ಏನೋ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳ ನಿಮಗೆ ಸನಿದಾಗನ ಇಲ್ಲಿ ಹೂಗಾರ ಬಂಧುಗಳು ನಿಮಗೆ ಆಶ್ರಯ ಕೊಟ್ಟರು. ಗುರುಗಳಿಗೆಲ್ಲ ನಿಮಗೆ ಎಲ್ಲರಿಗೂ ಎಲ್ಲ ಮಹಾತ್ಮರು ಬಂದು ನಿಮಗೆ ಒಳ್ಳೆಯ ಒಳ್ಳೆಯ ನುಡಿಗಳನ್ನು ಹೇಳಿ ಎಲ್ಲರೂ ಆತ್ಮ ಉದ್ಧಾರ ಆಗೋಗೋಸ್ಕರವಾಗಿ ಅದನ್ನು ನೀವು ಯಾರು ಹಿಡ್ಕೋತೀರಿ, ಯಾರು ತಿಳ್ಕೊತೀರಿ, ಯಾರು ನಡೀತೀರಿ. ಇಲ್ಲಿವರೆಗೆ ಹೇಳ್ಯಾರ ಶರಣರು, ನುಡಿದಂತೆ ನಡೆ, ಇದೇ ಜನ್ಮ.
ಯಾರ ನೀವು ಮನಸ್ಸನ್ನು ಗಟ್ಟಿ ಮಾಡ್ತೀರಿ, ಮನವ ಜಯಿಸಲರಿದು ಜಯಿಸದೆ ಘನಸುಖ ಅಳವಡಿದು. ಮನಸ್ಸು ಯಾರು ಜಯಿಸಾಡಿ ಮಾಡ್ತೀರಿ ಅವರಿಗೆ ಘನ ಸುಖ ಸಿಗ್ತತಿ ಅಂತಾರ ಅವ್ರು. ಘನ ಅಂದ್ರೆ ಭಾಳ ಹೆಚ್ಚಿನ ಆನಂದ, ಭಾಳ ಸುಖ ಸಂಪತ್ತು. ಇದು ತ್ಯಾಗದಲ್ಲೇ ಅಂಥ ಸುಖ ಐತಿ. ಅದಕ್ಕೆ ನಿಮಗೆ ಇವರು ಶಿವಪುರ ಸ್ವಾಮಿಗಳು ಹೇಳಿದರು, ಎಷ್ಟೋ ಪ್ರಪಂಚದಲ್ಲಿ ದುಃಖ ಐತಿ, ನಾವು ಹಾನಿ ಮಾಡಿ ಇಲ್ಲಿ ಬಂದದ್ದು. ಒಬ್ಬರಿಗೆ ನೆನಪತಿ, ಶಿವ ಶಿವ ನಿಮ್ಮ ಗರ್ಭದೊಳಗಿರ್ತ ಪರಮಾತ್ಮ ನಮ್ಮನ್ನ ಇಲ್ಲಿಂದ ಹೊರಗೆ ದೌಡ ಹಾಕು ಮಾರಾಯ, ನಾವು ನಿನ್ನ ಬಿಡಲಾರ್ದ ನೆನೆಸ್ತೀವತ್ತ. ಶಿವನೆಂಬ ಶಬ್ದ ಬಿಡಂಗಿಲ್ಲ, ಅದಕ್ಕೆ ಶಿವ ಶಿವ ಆಯ್ತು ನಮ್ಮನ್ನು ದೌಡು ಹೊರಗೆ ಹಾಕತ್ತ. ಒಮ್ಮೆ ಯಾವಾಗ ಒಂಬತ್ತು ತಿಂಗಳ ಒಂಬತ್ತು ದಿವಸ ಅದು ಪ್ರಸೂತ ವಾಯು ಅಂತೈತಿ ಒಂದು ವಾಯು, ಆ ವಾಯು ಬಡಿತಂದ್ರೆ ಮನುಷ್ಯ ಮೂರ್ಛೆ ಹೊಂತೈತಿ. ತಾಯಿನೂ ಮೂರ್ಛೆ ಹೊತ್ತಾರೋ, ಕೂಸನು ಮೂರ್ಛೆ ಹೊತ್ತೈತಿ. ಆವಾಗ ಕೈ ಮುಗಿದ ಹೊರಗೆ ಗೋಟ ಗದಾಮ್ ಬಂದು ಭೂಮ್ಯಾಗ ಏನು ಬಿದ್ದೈತಿ, ಅಂದಿನ ಹಿಡ್ಕೊಂಡು ಇಂದಿನ ತನಕ ಈ ದುಃಖನ ಅನುಭವಿಸ್ತೀವಿ. ಅದು ಏನು ಹೇಳಿದ್ದು ಆ ತನಕ ನೆನಪಿಲ್ಲ, ಅದು ನೆನಪಿಲ್ಲ ಯಾರಿಗೆ. ಶಿವ ಶಿವನೆಂದರೆ ಸಿಡಲೆದ್ದು ಬಯಲಾಗಿ ಕಲ್ಲು ಬಂದೆರಗಿ ಕಡೆಗಾಗಿ. ಎಂಥ ಮಾತು ಹೇಳ್ಯ. ಶಿವ ಶಿವ ಅಂದ್ರೆ ಕಲ್ಲು ಬಂಡಿಗಳ ಸಹಿತ ಒಡೆದು ಹೊಕ್ಕ. ಮಹಾತ್ಮರ ಗುರುವಿನ ಅನುಗ್ರಹ ಕೊಡಾಗ ದಿವ್ಯವಾದ ಮಂತ್ರ ಕೊಡ್ತಾರೆ. ಆ ಮಂತ್ರವನ್ನು ಪಠನ ಮಾಡಿ ಹಿಂದೆ ಏಳು ಜನ್ಮದ ಕರ್ಮದ ಕಟ್ಟು ಹರಿದು, ಹಿಂದೆ ಏಳು ಜನ್ಮ ಏನು ದಾಟಿ ಬಂದಿದ್ವಲ್ಲ ಮನುಷ್ಯ ಜೀವಿ, ಅವನ್ನೆಲ್ಲ ಅವು ಎಲ್ಲ ಸ್ವಚ್ಛಾಗಿ ಪವಿತ್ರತೆ ಆಗ್ತದೆ. ಮತ್ತು ತಿಳಿದು ಯಾರತಿರಿ, ತಿಳಿಲಾರ್ದ ಯಾರತಿರಿ, ದುರಿತ ಕ ಕರ್ಮಗಳೆಲ್ಲ ದೂರಪ್ಪುವರು. ದುರಿತ ಕಂಟಕ ಕರ್ಮಗಳೇನದಾವು ಆ ಶಿವ ಶಿವ ಎಂದರೆ ಅವೆಲ್ಲ ಕಂಟಕಗಳ ನಿವಾರಣೆ ಆಗ್ತವು. ನೀವು ಆ ಗುರುವಿನ ಅನುಗ್ರಹ ಪಡ್ಕೊಂಡ ಆ ಗುರುವಿನ ಸಾಧನೆಯನ್ನು ಏನು ಮಾಡ್ತೀರಿ, ಅದರಲ್ಲಿ ಭಾಳ ಮಹತ್ತರವಾದ ಶಕ್ತಿ ಐತಿ. ಅದನ್ನು ಪಡ್ಕೊಂಡು ಎಲ್ಲರೂ ನಾವು ನೀವು ಕೂಡಿ ಆ ಮಲ್ಲಿಕಾರ್ಜುನನ ಆಶೀರ್ವಾದ ಬಲದಿಂದ ದಿವ್ಯ ಪವಿತ್ರವಾದಂಥ ಮಾತುಗಳನ್ನು ಕೇಳಿ ಆ ಸಾಧನೆಗಂತ ಹೋಗೋಣ ಎಂಬಲ್ಲಿ ಇವತ್ತಿನ ಕಾರ್ಯಕ್ರಮದ ವಿಷಯವನ್ನು ಆ ಗುರು ಮಹಾರಾಜನಿಗೆ ಒಪ್ಪಿಸಿ ಮಂಗಲವನ್ನು ಮಾಡಿ ಎಲ್ಲರೂ ಪ್ರಸಾದ ಸ್ವೀಕಾರ ಮಾಡಿ ನಡೆಯೋಣ ಅಂತ ಹೇಳಿ ಎಂಬಲ್ಲಿಗೆ ಕಾರ್ಯಕ್ರಮದ ವಿಷಯವನ್ನು.
ಅಪ್ಪಾಜಿಗಳ ದಿವ್ಯ ಚರಿತಾಮೃತದಲ್ಲಿ ಬುದ್ನಿ ಅಪ್ಪಾಜಿಗಳ ಅನುಭವಾಮೃತವನ್ನ ಬಹಳ ಸಂತೋಷವಾಗಿ ಉಣಿಸಿದ್ದಕ್ಕೆ ಎಲ್ಲಾ ಸದ್ಭಕ್ತರ ಪರವಾಗಿ ಅವರ ಪಾದಕ್ಕೆ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಈಗ ಒಂದು ಸಣ್ಣ ಕಾರ್ಯಕ್ರಮ, ನಮ್ಮ ಮೊನ್ನೆ ಅರವತ್ನಾಲ್ಕನೇ ಜನ್ಮೋತ್ಸವ ಕಾರ್ಯಕ್ರಮಕ್ಕೆ ಒಂದು ಶಕ್ತಿ ತುಂಬುವಂತ ಕೆಲಸ ಒಬ್ಬ ಭಕ್ತರು ಮಾಡ್ಯಾರ. ಇವತ್ತು ನಮ್ಮ ಅಪ್ಪಾಜಿಗಳ ಕಾರ್ಯಕ್ರಮ ಇವತ್ತು ಯಶಸ್ವಿ ಆಗಾಕತ್ತೈತಂದ್ರ ಅದು ಒಬ್ಬರಿಂದ ಅಲ್ಲ ಅನ್ನುವಂಥದ್ದನ್ನ ಇವತ್ತಿನ ವೇದಿಕೆ ಮೂಲಕ ತೋರಿಸ್ಬೇಕಾಗೈತಿ. ಇವತ್ತ ಅಪ್ಪಾಜಿಗಳ ಒಂದು ಕಾರ್ಯಕ್ರಮಕ್ಕ ಪ್ರಸಾದವನ್ನ ವ್ಯವಸ್ಥೆಯನ್ನ ನಮ್ಮ ತೇರ್ದಾಳದಿಂದ ಗಜಾನನ್ ಚರುಟಿ ಅವರು ಬಂದಾರ. ಮೊನ್ನೆ ಸಲ ಪ್ರಕಾಶ್ ಗಿರಣ್ ಅವರು ಮಾಡಿಸಿದ್ರು. ನೋಡ್ರಿ ಎಷ್ಟು ಪ್ರೇಮದ ಅವರು. ತೇರ್ದಾಳದಿಂದ ಬಂದ ಇಲ್ಲಿ ಮಾಡಿಸ್ಬೇಕು, ಇದೊಂದು ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕು. ನಮ್ಮ ಜೊತೆ ಯಾವತ್ತೂ ಒಡನಾಟಿದ್ದವ್ರು ಅವರು. ಆ ಅವರು ನಾವು ಏನಲ್ಲಿ ತೇರ್ದಾಳದಾಗ ಇದ್ದೀವಲ್ಲ, ನಾವು ಅಲ್ಲಿ ಹೋಗ್ತಿದ್ದೀವಿ, ನಮಗೆಲ್ಲ ಅವರು ಅನುಕೂಲ ಮಾಡ್ರು. ಇವತ್ತ ಅವ್ರು ಇಲ್ಲಿ ಅಪ್ಪಾಜಿಗಳ ಕಾರ್ಯಕ್ರಮಕ್ಕೆ ಬರಾಕತ್ತಾರೋ ಅವ್ರಿಗೆಲ್ಲ ಚಪ್ಪಾಳೆ ಮೂಲಕ ಅವ್ರನ್ನ ನೀವು ಆಶೀರ್ವದಿಸಬೇಕಂತಂದು ನಿಮ್ಮಲ್ಲಿ ಕೇಳ್ಕೊತೀವಿ. ಇನ್ನೊಂದು ಮುಖ್ಯವಾದ ಸಣ್ಣ ಕಾರ್ಯಕ್ರಮ ಯಾವ್ದಪ್ಪ ಅಂತಂದ್ರ, ಮೊನ್ನೆ ನಡೆದಿರ್ತಕ್ಕಂಥ ಅರವತ್ನಾಲ್ಕನೇ ಜನ್ಮೋತ್ಸವ ಕಾರ್ಯಕ್ರಮಕ್ಕ ನಮ್ಮ ಅಶೋಕಣ್ಣ ಜಿಡ್ಡಿಮನಿ ಮತ್ತು ದಂಪತಿಗಳು ಬಂದಾರ. ದಯವಿಟ್ಟು ಅವರು ಈ ವೇದಿಕೆ ಮೇಲೆ ಬರ್ಬೇಕಿಲ್ಲಿ ಬರ್ರಿ. ಅವರು ಮಾಡಿರ್ತಕ್ಕಂಥ ಒಂದು ದೊಡ್ಡ ಕೆಲಸ, ಭಕ್ತ ಭಕ್ತರಾಗಿ ತಾವು ಮಾಡಿರ್ತಕ್ಕಂಥ ದೊಡ್ಡ ಶಕ್ತಿ ಹೆಂಗಾಗೈತಪ್ಪ ಅಂತಂದ್ರ ನಮ್ಮ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ಹೋಗ್ತು. ನಾಡಿನ ತುಂಬೆಲ್ಲ ನಮ್ಮ ಕಾರ್ಯಕ್ರಮ ಬಹಳ ಆ ಬಹಳ ಉನ್ನತ ಮಟ್ಟಕ್ಕೆ ಏರ್ತು. ಅದಕ್ಕೆ ಇಲ್ಲಿ ತಾಯಿಂದಿರ ಹೆಸರುಗಳನ್ನ ಹೇಳಿ ದಯವಿಟ್ಟು ತಾಯಿಂದಿರು ತಾವುಗಳು ವೇದಿಕೆ ಮೇಲೆ ಬರ್ಬೇಕು. ಯಾರಪ್ಪ ಅಂದ್ರ ಶೋಭಾಕ್ಕ ಚಿಂಚ್ಕಂಡಿ, ಗೌರಮ್ಮ ಚಿಂಚ್ಕಂಡಿ, ಶಿವಲೀಲಾ ಅಕ್ಕ ಆರ್ಗಿ, ಗೌರವಕ್ಕ ಕರ್ಜಾಡ್ರ. ದಯವಿಟ್ಟು ನೀವು ಆ ಆ ಆ ತಾಯಿಯ ಮಗ್ಗಲ್ಕ ನಿಂತು ಅವರಿಗೆ ಸನ್ಮಾನ ಮಾಡಬೇಕು. ಮತ್ತ ಇನ್ನೂರು ಶರಣರಾದಂತಹ ಭಕ್ತರಾದಂತಹ ಅಶೋಕಣ್ಣ ಜಿಡ್ಡಿಮನಿಯವರನ್ನ, ತೇರ್ನಿ ಹಿರಿಯರು ರಾಮಣ್ಣ ಜುಗುಳಿಯವರು, ಮತ್ತ ಚಿದಾನಂದ ಚಿಂಚ್ಕಂಡಿ, ಆರ್ಗಿ ಮಹಾದೇವ ಅಣ್ಣಾರವರು ಮತ್ತು ಕರಬಸು ಹಟ್ಟಿಯವರು ಕೂಡ ಅಲ್ಲಿ ಹೋಗಿ ಅವರಿಗೆ ಸನ್ಮಾನಿಸಬೇಕಂತಂದು ಹೇಳಿ ಅವರಿಗೆ ಆ, ವಿನಂತಿ ಪೂರ್ವಕವಾಗಿ ತಮ್ಮಲ್ಲಿ ಕೇಳ್ಕೊತೀವಿ. ದಯವಿಟ್ಟು ಎಲ್ಲ ನಿಂದ್ರಿ, ಫೋಟೋ ಹೊಡಿತೀವಿ. ಒಂದು ಸಣ್ಣ ಕಾರ್ಯಕ್ರಮ ಇದು. ನಾವು ತೋರಿಸುವಂತದ್ದು ಏನಪ್ಪಾ ಅಂತಂದ್ರ ಈ ಒಂದ್ ಇದು ಅವ್ರು ಮಾಡಿರ್ತಕ್ಕಂಥದ್ದು ಬಹಳ ದೊಡ್ಡ ಅದ್ಭುತ ಅದ. ಮಾಲಿಂಗ ಮಾಲಿಂಗಪುರದ ಸ್ವಾಮಿಗಳು ಅವ್ರನ್ನ ಕರೆಸಿಸಿ ನಮಗೆ ಶಕ್ತಿ ತುಂಬುವಂತ ಕೆಲಸ ಮಾಡ್ಯಾರು. ನಾವೆಲ್ಲರೂ ಸದ್ಭಕ್ತರು ಅವ್ರಿಗೆ ಚಪ್ಪಾಳೆ ಮೂಲಕ ಅವರೊಂದಿಗೆ ತುಂಬಾ ಗುರುನಾಥನ ಆಶೀರ್ವಾದ ಇರ್ಲಿ ಅಂತಂದು ಬೆಳ್ಕೋಣ. ಅಶೋಕಣ್ಣ ಜಿಡ್ಡಿಮನಿಯವರು ಒಂದ್ ಒಂದ್ ಸಲ ಹೇಳಿದ ಕೂಡ್ಲೇನ ಮಾಲಿಂಗ ಮಾಲಿಂಗಪುರದ ಅಪ್ಪಗಳು ಒಪ್ಕೊಂಡ್ ಬಿಟ್ರು. ಅವ್ರು ಯಾರು ಹೇಳಿದ್ರು ಒಪ್ಕೋದಿಲ್ಲ. ಆದ್ರ ನಮ್ಮ ಗುರುವಿನ ಕಾರ್ಯಕ್ರಮ ಐತ್ರಿ ಅಪ್ಪ, ನೀವು ಬರಬೇಕು ಅಂತಂದು ಹೇಳಿದ್ರು. ಅವ್ರೆಲ್ಲ ಇಬ್ಬರು ಕೂಡ ದಂಪತಿಗಳು ಮಾಡಿರ್ತಕ್ಕಂತ ಒಂದು ಪ್ರೀತಿಗೆ ನಾವು ಇವತ್ತು ಯಾವತ್ತವರೆಗೆ ನಾವು ಸದ್ಭಕ್ತರು ಚಿರಋಣಿದೇವಿ ಅನ್ನುವಂಥದ್ದನ್ನ ಹೇಳ್ತಾ ದಯವಿಟ್ಟು ಎಲ್ಲರೂ ಗುಟ್ಟನ ನೀವು ನಿಂದ್ರಿ.